ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆ ಕ್ಲೀನಿಂಗ್ ತುಂಬಾ ಇವಾಗ ಹಬ್ಬ ಬೇರೆ ಬಂತಲ್ಲ, ಹಂಗಾಗಿ ನಾವು ಮನೆ ಕ್ಲೀನಿಂಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಇನ್ನೂ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ತಪ್ಪದೇ ನೋಡಿ ಸಪೋರ್ಟ್ ಮಾಡಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಹಬ್ಬಗಳು ಒಂದರ ಮೇಲೆ ಒಂದು ಹಬ್ಬ ಕೂಡ ಬಂದವು. ನಾಗರ ಪಂಚಮಿ ಅಂತ ಬಂತು, ವರಮಹಾಲಕ್ಷ್ಮಿ ಹಬ್ಬ ಕೂಡ ಅಂತ ಬಂತು, ಗೌರಿ ಪೂಜೆ ಕೂಡ ಬಂತು. ಶ್ರಾವಣದಲ್ಲಿ ತುಂಬಾ ಹಬ್ಬಗಳು ಬಂದವು. ಹಂಗಾಗಿ ನಾವು ಇದೇ ರೀತಿ ಮನೆ ಕ್ಲೀನಿಂಗ್ ಮಾಡೋದು ವರ್ಷವೂ ಕೂಡ ನಡುವೆ ನಡುವೆ ಅದು ಸ್ವಲ್ಪ ಹಬ್ಬಗಳು ಬಂದರೆ ಅದಕ್ಕೂ ಕೂಡ ಕ್ಲೀನ್ ಮಾಡ್ಕೊತೀವಿ. ಮನೆ ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಹಂಗೇನೆ ಒಂದು ಸ್ವಲ್ಪ ಅಕ್ಕ ಸ್ವಲ್ಪ ಧೂಳ ಇರುತ್ತೆ, ಜಾಡ ಇರುತ್ತೆ. ನಾವು ಅವಾಗವಾಗ ಕ್ಲೀನ್ ಮಾಡ್ಕೊತ ಇದ್ದರೆ ನಮಗೆ ತುಂಬ ಒಂದೇ ಸರಿ ತುಂಬ ಕಷ್ಟ ಅನಿಸಲ್ಲ. ಹಾಗಾಗಿ ಅವಾಗವಾಗ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇರ್ತೀನಿ. ಇವಾಗ ನೋಡ್ತಿರ್ಬೋದು, ಇವು ಯೋಗ ಮ್ಯಾಟ್ಗಳು ಅವನ್ನೆಲ್ಲ ನೀಟಾಗಿ ಒರೆಸಿ ತೆಗೆದು ಬೆಡ್ ಮೇಲಿರೋ ಕವರ್ಗಳನ್ನೆಲ್ಲ ಹಳೆಯ ಮೊದಲು ಹಾಕಿರೋ ಎಲ್ಲ ಬೆಡ್ ಕವರ್ನ ತೆಗೆದು ಇವಾಗ ಹೊಸದು ತೊಳೆದಿರೋಂಥ ಬೆಡ್ ಕವರ್ನ ಹಾಕಿ ನೀಟಾಗಿ ಇವಾಗ ಡೈಲಿ ಯೂಸಿಗೆ ಏನು ಬೇಕೋ ನಮಗೆ ಬೇಡದೇ ಇರುವಂಥ, ಯೂಸ್ ಆಗದೇ ಇರುವಂಥ, ಡೈಲಿ ಯೂಸ್ ಆಗದೇ ಇರುವಂಥದ್ದನ್ನು ನಾವು ಈ ರೀತಿ ಡ್ರಾದಲ್ಲಿ ಇಡೋಣ ಅಂತ ಡ್ರಾದಲ್ಲಿ ಇಡ್ತಾ ಇದ್ದೀವಿ. ಹಾಗೆ ಪಿಲ್ಲೋಗಳೂ ಅಷ್ಟೇ, ಎಷ್ಟು ಬೇಕೋ ನಮಗೆ ಡೈಲಿ ಯೂಸಿಗೆ ಅಷ್ಟು ಇಟ್ಕೊಂಡು ಇನ್ನು ಮಿಕ್ಕಿದ್ದೇನೆಲ್ಲ ಹಾಗೆ ಕೆಳಗಡೆ ಇಟ್ಟು ಡೈಲಿ ಯೂಸಿಗೆ ಬೇಕಾಗಿರುವಂಥದ್ದು ಮೇಲೆ ಇಟ್ಟರಾಯ್ತು ಅಂತ ಇಟ್ಟಿದ್ದು ಆಯಿತು. ಇವಾಗ ಹಂಗೆ ಸ್ವಲ್ಪ ಬೆಡ್ರೂಮಲ್ಲಿ, ಮಾಸ್ಟರ್ ಬೆಡ್ರೂಮಲ್ಲಿ ಇದು ಫ್ಯಾನ್ನ ಕ್ಲೀನ್ ಮಾಡೋಣ ಅಂತ ಮೇಲ್ಗಡೆ ಬಟ್ಟೆ ತಗೊಂಡು ಫ್ಯಾನ್ನ ನೀಟಾಗಿ ಕ್ಲೀನ್ ಮಾಡಿದೆ. ನೋಡಿದರೆ ಡಸ್ಟ್ ಕಾಣಲ್ಲ, ಆದರೆ ಮೇಲ್ಗಡೆ ಹತ್ತಿ ಕ್ಲೀನ್ ಮಾಡಿದರೆ ಮಾತ್ರನೇ ಡಸ್ಟ್ ಇದೆ ಅಂತ ಗೊತ್ತಾಗೋದು. ನೋಡ್ತಿರ್ಬೋದು. ಹಾಗೆ ಸ್ವಲ್ಪ ಮಿಡಲಲ್ಲಿ ಹೊಟ್ಟೆ ಹಸಿವಾಗ್ತಾ ಇತ್ತು ಅಂತ ಮಂಡಕ್ಕಿನ ಒಗ್ಗರಣೆ ಇತ್ತು. ಹಾಗೆ ಮಂಡಕ್ಕಿ ಕಲಿಸ್ಕೊಂಡು ತಿಂದುಬಿಟ್ರಾಯ್ತು ಅಂತ ಮನೇಲಿ ನಾವು ಎಲ್ಲರೂ ಹಾಕ್ಕೊಂಡು ತಿಂತಾ ಇದ್ದೆ, ಹಾಕ್ಕೊಡ್ತಾ ಇದ್ದೆ. ಅವ್ರಿಗೂ ಕೂಡ ಹಾಕ್ಕೊಟ್ಟೆ, ನಾನು ಕೂಡ ಹಾಕ್ಕೊಂಡು ಬಂದು ತಿಂದಿದ್ದು ಆಯಿತು. ಇದು ಹಾಲಲ್ಲಿ ಫ್ಯಾನು ಅದು ಕೂಡ ಕ್ಲೀನ್ ಮಾಡಿದ್ರಾಯಿತು ಅಂತ ಅದನ್ನು ಕೂಡ ಈ ರೀತಿ ಪಿಲ್ಲೋ ಕವರ್ ಇತ್ತು, ಅದನ್ನೇ ಒಳಗಡೆ ಈ ರೀತಿ ಫ್ಯಾನಿನ ರೆಕ್ಕೆನ ಒಳಗಡೆ ಹಾಕಿ ಬಟ್ಟೆಯಿಂದ ಕೈಯಿಂದ ನೀಟಾಗಿ ಒರೆಸಿದ್ರೆ ಕ್ಲೀನ್ ಆಗುತ್ತೆ ಅಂತ ಆ ರೀತಿ ನಾನು ಒರೆಸ್ತಾ ಇದ್ದೀನಿ. ಮೊನ್ನೆ ಇದೆಲ್ಲ ನಾವು ಒಂದು ಸ್ವಲ್ಪ ಇಂಟೀರಿಯರು ಮಾಡಿಸಿದ್ವಿ ಎಕ್ಸ್ಟ್ರಾ, ಅದು ಕೂಡ ನಾವು ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವಾಗ ನಡುವೆ ಇನ್ನೊಂದು ರೂಮು, ಬೆಡ್ರೂಮ್ ಇದು, ಅಲ್ಲಿ ಕೂಡ ಫ್ಯಾನ್ ನೀಟಾಗಿ ಕ್ಲೀನ್ ಮಾಡಿದ್ರಾಯ್ತು ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗಿತ್ತು ಅಂತ. ಇವಾಗ ಹಂಗೆ ದೇವ್ರ ಮನೆಗೆ ಬಂದೆ. ದೇವ್ರ ಮನೆ ಮೇಲ್ಗಡೆ ಅಲ್ಲಿ ಕಳಶದಲ್ಲಿ ಮತ್ತು ಅದು ಬಾಕ್ಸ್ ಬಾಕ್ಸ್ ಥರ ಇತ್ತು ಒಳಗಡೆ, ಅಲ್ಲಿ ಕೂಡ ಸ್ವಲ್ಪ ಡಸ್ಟ್ ಅಂತದಿತ್ತು, ತಿಳಿ ಧೂಳ, ಅದನ್ನು ಕೂಡ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಮೊನ್ನೆ ಇಂಟೀರಿಯರ್ ಮಾಡಿಸ್ಬೇಕಾದ್ರೇನು ಧೂಳುಗಳು ಎಲ್ಲ ಪ್ಲೈವುಡ್ ಅದು ಇದು ಕೊರಿತಿದ್ರಲ್ಲ, ಅದು ಕೂಡ ಹೋಗಿ ಡಸ್ಟ್ ಅಲ್ಲಿ ಇಲ್ಲಿ ಸ್ವಲ್ಪ ಕುತ್ಕೊಂಡು ಇನ್ನೂ ಸ್ವಲ್ಪ ಡಸ್ಟ್ ಜಾಸ್ತಿ ಆಗಿತ್ತು. ಇದು ಕೂಡ ಮೊನ್ನೆನೇ ನಾವು ಮಾಡಿಸಿದ್ದು ಹೊಸದಾಗಿ. ಇಂಟೀರಿಯರ್ ವರ್ಕ್ ಮಾಡಿಸೋ ಗ್ಲಾಸ್ ಐಟಮ್ಸು ಇಡೋಕ್ಕೆ ಇರಲಿಲ್ಲ, ನಾವು ಮಾಡಿಸಿರಲಿಲ್ಲ. ಇವಾಗ ಮೊನ್ನೆ ಮಾಡಿಸುವಾಗ ಮಾಡಿಸಿದ್ರಾಯಿತು ಅಂತ ಇದನ್ನು ಕೂಡ ನಾವು ಗ್ಲಾಸ್ ಐಟಮ್ಸ್ ಇಡೋದನ್ನ ಮಾಡಿಸಿದ್ವಿ. ತುಂಬ ಚೆನ್ನಾಗಾಗಿತ್ತು. ನಾವು ಆ ಕಡೆ ಇಲ್ಲೇ ಮುಂದುಗಡೆನೇ ಇಟ್ಟಿದ್ವಿ ಈ ರೀತಿ ಐಟಮ್ಸು, ಗ್ಲಾಸ್ ಐಟಮ್ಸ್ಗಳು ಇಡೋದು. ಇವಾಗ ಅಲ್ಲೇ ಹೊಸ್ದಾಗಿ ಮಾಡಿಸಿದ್ವಲ್ಲ, ಅಲ್ಲೇ ಕೂಡ ನಾನು ಆರ್ಗನೈಸ್ ಮಾಡಿ ನೀಟಾಗಿ ಜೋಡಿಸಿಟ್ಟೆ. ಹಾಗೆ ಮೇಲ್ಗಡೆ ತುಂಬ ಸಾಮಾನಿತ್ತು, ಹಂಗೆ ಎತ್ತಿ ಒಂದೊಂದೇ ಸಾಮಾನನ್ನ ಒರೆಸಿ ಧೂಳನ್ನು ಕೊಡ್ಕೊಂಡೆ. ನೀಟಾಗಿ ಅದು ಕೂಡ ಕ್ಲೀನ್ ಆಯಿತು. ಅಡುಗೆ ಮನೆಯಲ್ಲಿ ತುಂಬ ಸಾಮಾನು ತುಂಬ್ಕೊಂಡ್ಬಿಟ್ಟಿತ್ತು. ಹಾಗೆ ನಾನು ಒಂದು ಸ್ವಲ್ಪ ಎಲ್ಲೆಲ್ಲ ಆಗುತ್ತೋ ಅಷ್ಟಷ್ಟು ಕ್ಲೀನ್ ಮಾಡಿ ನೀಟಾಗಿ ಒರೆಸಿದೆ. ಇವಾಗ ಚಿಮ್ನಿನ ಕ್ಲೀನ್ ಮಾಡೋಣ ಅಂತ ಬಂದೆ. ಇದನ್ನು ನೋಡ್ತಿರ್ಬೋದು, ಆಯಿಲ್ ತುಂಬಾ ಕಟ್ಕೊಂಡ್ಬಿಟ್ಟಿತ್ತು. ಅದನ್ನ ಒಂದು ಸ್ಪ್ರೇನ ಹಾಕಿ ನೀಟಾಗಿ ಒಂದು ಪಾತ್ರೆ ಬೆಳಗೋ ಬ್ರಷಿಂದ ಹಾಕಿ ತಿಕ್ಕಿದ್ದೇನೆ. ಎಷ್ಟು ನೀಟಾಗಿ ಕ್ಲೀನಾಗಿ, ತುಂಬ ಕ್ಲೀನಾಗಿ ಆಗಿಬಿಟ್ಟಿತ್ತು. ಎಲ್ಲ ಆಯಿಲ್ ಆಯಿಲ್ ಅಂತದ್ದು ಇರೋದು, ಎಣ್ಣೆ ಎಣ್ಣೆ ಜಿಡ್ಡು ಜಿಡ್ಡು ಇರೋದಂತ ಎಲ್ಲ ಹೋಗಿ ಬ್ರಷ್ ಹಾಕಿ ತಿಕ್ಕಿದ್ರಿಂದ ನೀಟಾಗಿ ಬಿಟ್ಕೊಂಬಿಟ್ಟಿತ್ತು ಆಯಿಲ್ ಅಂಥದ್ದು. ಇವಾಗ ಹಂಗೆ ಮೇಲೆ ಎಲ್ಲ ಒಳಗಡೆ ಕ್ಲೀನ್ ಮಾಡಿದ್ದಾಯಿತು. ಹಾಗಾಗಿ ಕಾಲಿನ ಹಾಕಿ ಮೇಲೆ ಸ್ಪ್ರೇ ಮಾಡಿ ಬಟ್ಟೆ ತಗೊಂಡು ಒರೆಸಿದ್ರಾಯ್ತು ಅಂತ ಮೇಲ್ಗಡೆ ಇಂಟೀರಿಯರ್ದು ಬಾಕ್ಸ್ದು ಒರೆಸಿದ್ದಾಯಿತು ಮೇಲ್ಗಡೆದು. ಇವಾಗ ಕೆಳಗಿಂದು ನೋಡ್ತಿರ್ಬೋದು, ಒರೆಸ್ತಾ ಇದ್ದೀನಿ. ಒರೆಸಿದ ಮೇಲೆ ಎಷ್ಟು ನೀಟಾಗಿ ಕಾಣುತ್ತೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದರೆ ಹಂಗೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಹಬ್ಬ ಬೇರೆ ಬಂತು, ಹಂಗೆ ಕ್ಲೀನ್ ಮಾಡಲೇಬೇಕು, ಮಾಡಿದ್ವಿ. ಇವಾಗ ಹಂಗೆ ಗ್ಯಾಸ್ ಮೇಲ್ಗಡೆ ಸ್ವಲ್ಪ ಚಿಮ್ನಿ ಕ್ಲೀನ್ ಮಾಡುವಾಗ ಒಂದು ಸ್ವಲ್ಪ ಅದು ಪೌಡ್ರ್ ಥರ ಬಿದ್ದಿತ್ತು ಅಂತ ಬಟ್ಟೆ ಹಾಕಿದ್ದೆ. ಇವಾಗ ಅದನ್ನು ತೆಗೆದು ನೀಟಾಗಿ ಗ್ಯಾಸು ಕೂಡ ಕ್ಲೀನ್ ಆಯಿತು. ಇವಾಗ ಕ್ಯಾಬಿನೆಟು, ಇವಾಗ ಸ್ಪೂನ್ಗಳು ಅವೆಲ್ಲ ಇಡೋದು ಹಾಗೆ ಒರೆಸಿ ಒರೆಸಿ ನೀಟಾಗಿ, ತೊಳೆಯೋಕೇನು ಹೋಗಲಿಲ್ಲ. ಹಾಗೆ ಬಟ್ಟೆಯಲ್ಲಿ ಹಸಿ ಬಟ್ಟೆ ಮಾಡಿಕೊಂಡು ಒರೆಸಿ ನೀಟಾಗಿ ಜೋಡಿಸಿದೆ. ಹಂಗೆ ಪಾತ್ರೆ ಅವನ್ನೆಲ್ಲ ಡೈಲಿ ತಗೊಂಡು ಯೂಸ್ ಮಾಡಿರ್ತೀವಲ್ಲ, ಹಂಗಾಗಿ ಅವಾಗವಾಗ ಧೂಳ ಇತ್ತು ಅಂದರೆ ಒರೆಸಿಟ್ಟಿರ್ತೀನಿ. ಇವಾಗೂ ಕೂಡ ಸ್ವಲ್ಪ ಪಾತ್ರೆಗಳನ್ನು ಹಂಗೆ ನೀಟಾಗಿ ಬಾಕ್ಸು, ಪಾತ್ರೆಗಳು ಹಂಗೆ ಪ್ಲೇಟ್ಗಳು ಸೈಡಿಗೆ ಇಟ್ಟಿರ್ತೀನಿ ನಾನು. ಅವನ್ನೆಲ್ಲ ಎತ್ತಿ ನೀಟಾಗಿ ಜೋಡಿಸಿ ಒಂದೊಂದೇ ಒಂದೊಂದ್ರೊಳಗೆ ಹಾಕಿಟ್ಟರೆ ನೀಟಾಗಿ ಹಿಡಿಯುತ್ತೆ ಅದು. ಆ ರೀತಿ ನಾನು ಹಾಕಿ ಜೋಡಿಸಿಡ್ತಾ ಇದ್ದೀನಿ. ಈ ಶ್ರಾವಣ ಬಂತು ಅಂದರೆ ತುಂಬ ಸಿಕ್ಕಾಪಟ್ಟೆ ಕೆಲಸ, ಪೂಜೆ, ಹಬ್ಬ ಎಲ್ಲ ಒಂದೇ ಟೈಮೇ ಬಂದುಬಿಡುತ್ತೆ. ಈ ಸರಿ ಅಂತೂ ಒಂದು ಮೈ ಮೇಲೆ ಬಂದುಬಿಟ್ಟಂಗಾಗಿದೆ ಹಬ್ಬ. ಯಾವ ರೀತಿ ಮಾಡ್ತೀವಿ ನಾವು ಎಲ್ಲ ಹಬ್ಬಗಳನ್ನು ಅಂತ ಈ ವಿಡಿಯೋನ ಮುಂದೆ ಬರೋಂಥ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಿ. ಹಾಗೆ ಪ್ಲೇಟ್ಗಳು ಎಲ್ಲ ಒಂದು ಸ್ವಲ್ಪ ಹಿಂದೆ ಯುಟಿಲಿಟಿಲಿ ತೊಳೆದಿಟ್ಟಿರುವಂಥ ಪ್ಲೇಟ್ಗಳು ಅವನ್ನೆಲ್ಲ ಬೌಲು ಹಂಗೆ ಇತ್ತು, ಅವನ್ನು ಕೂಡ ನೀಟಾಗಿ ಜೋಡಿಸಿದ್ರಾಯಿತು ಅಂತ ತಗೊಂಡು ಬಂದು ಜೋಡಿಸ್ತಾ ಇದ್ದೀನಿ.
ಹಾಗೆ ಎಲ್ಲ ಜೋಡಿಸಿದ್ದು ಆಯಿತು. ಸ್ವಲ್ಪ ಇನ್ನೂ ಕ್ಲೀನಿಂಗ್ ಉಳಿದಿತ್ತು ಕೆಲಸ, ಅದು ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಒಂದು ಸ್ವಲ್ಪ ಇನ್ನು ಪಾತ್ರೆ ಮಿಕ್ಕಿತ್ತು ಹಿಂದ್ಗಡೆ, ಅದನ್ನು ಎಲ್ಲ ಆರ್ಗನೈಸ್ ಮಾಡಿ ಜೋಡಿಸಿ ಒಂದರೊಳಗಡೆ ಒಂದಿಟ್ಟು ನೀಟಾಗಿ ಜೋಡಿಸಿದ್ರೆ ಕುತ್ಕೊಳ್ಳುತ್ತೆ ಅದು ಅಂತ ಜೋಡಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟೊಂದು ಪಾತ್ರೆಗಳು, ಅಷ್ಟು ಇದ್ರೂ ಮತ್ತೆ ಕಡಿಮೆನೇ ಪಾತ್ರೆ ಅಡುಗೆ ಮನೆಯಲ್ಲಿ. ಎಲ್ಲ ಕೂಡ ಜೋಡಿಸಿದ್ದಾಯಿತು. ಹಾಗೆ ಸ್ವಲ್ಪ ಕಸ ಇತ್ತು ಕೆಳಗಡೆ ಎಲ್ಲ, ಮನೆ ಪೂರ್ತಿ ಕ್ಲೀನ್ ಮಾಡಿದ್ವಿ. ಬೆಡ್ಶೀಟೆಲ್ಲ ತೊಳೆದು ಬೇರೆ ಬೇರೆ ಬೆಡ್ಶೀಟ್ಗಳನ್ನೆಲ್ಲ ಹಾಕಿ, ಸೋಫಾ ಮೇಲ್ಗಡೆ ಇರೋಂಥ ಕವರ್ಗಳನ್ನೆಲ್ಲ ತೊಳೆದು ಮೇಲ್ಗಡೆ ಒಣಗಾಕಿ ಬಂದಿದ್ವಿ. ಹಾಗೆ ಸ್ವಲ್ಪ ಕಸ ಹೊಡೆದ್ರಾಯಿತು ಅಂತ ನೀಟಾಗಿ ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸಿ ಒಂದು ಸರಿ ಮಾಪ್ ಹಾಕಿಬಿಟ್ರೆ ನೀಟಾಗುತ್ತೆ ಮನೆಗೆಲ್ಲ. ಆಮೇಲೆ ಒಂದೊಂದು ದಿನ ಒಂದೊಂದು ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ ಕೆಲಸ. ಒಂದು ಸರಿ ಎಲ್ಲ ಶೋ ಐಟಮ್ಸ್ಗಳನ್ನೆಲ್ಲ ನೀರಲ್ಲಿ ಹಾಕಿ ತೊಳೆದು ಒಣಗಾಕಿಟ್ರೆ ಅವು ಕೂಡ ನೀಟಾಗುತ್ತೆ ಅಂತ ಒಂದೊಂದು ದಿನ ಒಂದು ಮಾಡಿದ್ರಾಯಿತು ಅಂತ ಶ್ರಾವಣದ ಮನೆ ಕ್ಲೀನಿಂಗು ನಡೀತಾ ಇತ್ತು, ಮನೆ ಜೋರು. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬಂತು, ಅದನ್ನು ಕೂಡ ನಾವು ತುಂಬ ಚೆನ್ನಾಗಿ ಮಾಡ್ತೀವಿ. ಗೌರಿ ಪೂಜೆ ಕೂಡ ಬಾಗಿಣ ಆ ರೀತಿ ಎಲ್ಲ ಕೊಟ್ಟು ಅದನ್ನು ಕೂಡ ತುಂಬ ಚೆನ್ನಾಗಿ ಮಾಡ್ತೀವಿ. ಆಮೇಲೆ ನಾನು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಬಹುದಾದಂಥ ನಾಗರ ಪಂಚಮಿ ಅದನ್ನು ಕೂಡ ತುಂಬಾ ಚೆನ್ನಾಗಿ ಮಾಡ್ತೀವಿ. ಎಲ್ಲ ಹಬ್ಬ ಕೂಡ ನಾವು ತುಂಬ ಚೆನ್ನಾಗಿ ಮಾಡ್ತೀವಿ. ಹಾಗೆ ಎಲ್ಲ ಕೂಡ ಗುಡಿಸಿದ್ದಾಯಿತು ನೀಟಾಗಿ. ನೋಡ್ತಿರ್ಬೋದು, ಕಸ ಇಲ್ಲ ಅಂದ್ರೂ ಒಂದು ಸ್ವಲ್ಪ ಕಸ ಬಂದೇ ಬರುತ್ತೆ. ಹಾಗೆ ನಮ್ಮದು ಎಲ್ಲ ಕೆಲಸ ಮುಗಿಯೋಷ್ಟರಲ್ಲೇ 4 ಗಂಟೆ ಆಗಿಬಿಟ್ಟಿತ್ತು ಕ್ಲೀನಿಂಗು ಎಲ್ಲ ಅನ್ನೋಷ್ಟರಲ್ಲೇ. ಹಾಗೆ ನಾವು ಬೆಳಗ್ಗೆ ಟೊಮೊಟೊ ಬಾತ್ ಮಾಡಿದ್ದೆ, ಅದು ಇವಾಗ ಟೊಮೊಟೊ ಬಾತ್ ಹಾಕ್ಕೊಂಡು ತಿಂತಾ ಇದ್ದೀವಿ. ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಫೈನಲಿ ಕ್ಲೀನಿಂಗ್ ಮುಗೀತು.